Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 KG sale ಬ್ಯಾಗ್ಗೆ Chennai shopping mall, come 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 super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರಿನಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ನಗರದ ಪ್ರಸಿದ್ಧ ಬೆಟ್ಟದೂರು ಆಸ್ಪತ್ರೆ ಇದೀಗ ಮಹಿಳಾ ಆರೋಗ್ಯದ ಕ್ಷೇತ್ರದಲ್ಲಿ ಮಹತ್ವದ ಸಾಧನೆ ಮಾಡಿಕೊಂಡಿದೆ. ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಗರ್ಭಾಶಯ ಮತ್ತು ಸ್ತನಗಳಲ್ಲಿ ಉಂಟಾಗುವ ಗಡ್ಡೆಗಳನ್ನು ಶಸ್ತ್ರಚಿಕಿತ್ಸೆ ಇಲ್ಲದೆ ಕರಗಿಸಬಹುದಾದ ಮೈಕ್ರೋವೇವ್ ಅಬ್ಲೇಷನ್ ತಂತ್ರಜ್ಞಾನವನ್ನು ಪರಿಚಯಿಸುತ್ತಿದೆ ಎಂದು ಆಸ್ಪತ್ರೆಯ ವೈದ್ಯಕೀಯ ನಿರ್ದೇಶಕರಾದ ಡಾಕ್ಟರ್ ಜಯಪ್ರಕಾಶ್ ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರು. ಈ ಹೊಸ ತಂತ್ರಜ್ಞಾನ ಮಹಿಳೆಯರ ಗರ್ಭಾಶಯದಲ್ಲಿನ ಅಡೆನೊಮಯೋಸಿಸ್, ಫೈಬ್ರಾಯ್ಡ್ ಹಾಗೂ ಸ್ತನದ ಗಡ್ಡೆಗಳಿಗೆ ಶಸ್ತ್ರಚಿಕಿತ್ಸೆಯ ಅಗತ್ಯವಿಲ್ಲದೆ ಪರಿಹಾರ ಒದಗಿಸುತ್ತದೆ. ಲ್ಯಾಪರೋಸ್ಕೋಪಿ ಮತ್ತು ಸ್ಕ್ಯಾನಿಂಗ್ ಸಹಾಯದಿಂದ ವಿಶೇಷ ಅಂಟೆನಾ ಬಳಸಿ ಗಡ್ಡೆಗಳನ್ನು ಪತ್ತೆ ಹಚ್ಚಿ ಶಸ್ತ್ರಚಿಕಿತ್ಸೆ ಇಲ್ಲದೆ ನಾಶಪಡಿಸಲಾಗುತ್ತದೆ. ಈ ವಿಧಾನದಿಂದ ಮಹಿಳೆಯರ ಬಂಜೆತನ ನಿವಾರಣೆಯಲ್ಲಿಯೂ ಸಹಾಯ ಆಗಲಿದೆ. ನೂತನ ಟೆಕ್ನಿಕಲ್ ಮಿಷನ್ ಅಡಿಯಲ್ಲಿ ಆರಂಭವಾಗುತ್ತಿರುವ ಈ ತಂತ್ರಜ್ಞಾನವನ್ನು ಮೊದಲ ಹಂತದಲ್ಲಿ ನಾಲ್ವರು ಮಹಿಳಾ ರೋಗಿಗಳಿಗೆ ಪ್ರಯೋಗಾತ್ಮಕವಾಗಿ ಬಳಸಲಾಗುತ್ತಿದ್ದು, ಶೀಘ್ರದಲ್ಲೇ ಸಾರ್ವಜನಿಕರಿಗೆ ಪೂರ್ಣ ಪ್ರಮಾಣದಲ್ಲಿ ಲಭ್ಯವಾಗಲಿದೆ. ಈ ತಂತ್ರಜ್ಞಾನ ಹೊಂದಿರುವ ಆಸ್ಪತ್ರೆ ರಾಜ್ಯಾದ್ಯಂತ ಇದುವರೆಗೂ ಇಲ್ಲದಿದ್ದು, ರಾಯಚೂರಿನ ಬೆಟ್ಟದೂರು ಆಸ್ಪತ್ರೆಗೆ ಇದು ವಿಶೇಷ ಗೌರವ ತಂದುಕೊಟ್ಟಿದೆ ಎಂದರು.
ನಮಸ್ಕಾರ. ನಾನು ಡಾಕ್ಟರ್ ಜಯಪ್ರಕಾಶ್ ಪಾಟೀಲ್, ಬೆಟ್ಟದೂರು ಹಾಸ್ಪಿಟಲ್ ಡೈರೆಕ್ಟರು. ಇವತ್ತು ನಿಮಗೊಂದು ಭಾಳ ಸಂತೋಷದ ವಿಷಯ ಹೇಳಕ್ಕೆ ಬಂದೀನಿ ಇಲ್ಲಿ ಈ ಸುದ್ದಿಗೋಷ್ಠಿ ಕರೆದಿದ್ದು. ನಮಗೆಲ್ಲ ಗೊತ್ತಿದೆ, ನಾವು ಈ ಸುಮಾರು 7 ವರ್ಷದ ಹಿಂದೆ ಉತ್ತರ ಕರ್ನಾಟಕಕ್ಕೆ ಮೊದಲ 3D laparoscopy ಪ್ರಾರಂಭ ಮಾಡಿದ್ವಿ. ಇವತ್ತು ಹೊಸ ತಂತ್ರಜ್ಞಾನ ಬಂದಿದೆ, ಮೈಕ್ರೋವೇವ್ ಅಬ್ಲೇಷನ್ ಅಂತ ಮಾಡ್ತೀವಿ. ಓಕೆ, ಹೆಣ್ಮಕ್ಳ ಗರ್ಭಾಶಯದಲ್ಲಿ ಫೈಬ್ರಾಯ್ಡ್ ಮತ್ತು ಅಡಿನೋಮಯೋಸಿಸ್ ಮತ್ತು ಸ್ತನಗಳಲ್ಲಿ ಆಗ್ತಕ್ಕಂಥ ಫೈಬ್ರೋಅಡಿನೋಮಾ ಮತ್ತು ಫೈಬ್ರೋಸಿಸ್ಟಿಕ್ ಡಿಸೀಸ್ ಅಂತಕ್ಕಂಥ ಗಡ್ಡೆಗಳು ಏನಾಗ್ತಾವಲ್ಲ, ಸೊ ಇದಕ್ಕೆ ಮೊದಲು ನಾವು ಆಪರೇಷನ್ ಮಾಡಿ, ಅಂದರೆ ಯೂಟ್ರಸ್ನ ಕಟ್ ಮಾಡಿ ತೆಗಿಬೇಕಾಗ್ತಿತ್ತು. ಸೊ ಈಗ ಬಂದಿರೋ ತಂತ್ರಜ್ಞಾನ ಏನಂತಂದರೆ ನಾವು ಲ್ಯಾಪ್ರೋಸ್ಕೋಪಿ ಮತ್ತು ಸ್ಕ್ಯಾನಿಂಗ್ ಸಹಾಯದಿಂದ ಒಂದು ವಿಶೇಷ ಆ್ಯಂಟೆನಾ ಬರ್ತದೆ, ಅದನ್ನು ಬಳಸಿ ಆ ಗಡ್ಡೆಗಳನ್ನು ಇದ್ದ ಜಾಗದಲ್ಲೇ ಕರಗಿಸ್ಬಿಡ್ತೀವಿ. ಓಕೆ, ಸೊ ಅಂದರೆ ಆಪರೇಷನ್ ಅವಶ್ಯಕತೆ ಬೀಳೋದಿಲ್ಲ. ಆಪರೇಷನ್ ಎಲ್ಲ ಸಂದರ್ಭಗಳಲ್ಲೂ ನಾವು ಇದನ್ನು ಮಾಡೋಕ್ಕಾಗೋದಿಲ್ಲ, ಬಟ್ ಸುಮಾರು 70ರಿಂದ 80% ಪರಿಸ್ಥಿತಿಗಳಲ್ಲಿ ನಾವು ಈ ಮೈಕ್ರೋವೇವ್ ಅಬ್ಲೇಷನ್ನ ಮಾಡ್ಬೋದು. ಈ ಮೈಕ್ರೋವೇವ್ ಅಬ್ಲೇಷನ್ ಬೇರೆ ಬೇರೆ ಫೀಲ್ಡ್ಗಳಲ್ಲಿ, ಅಂದರೆ ಲಿವರ್ಗಾಗಲಿ ಬ್ರೈನ್ಗಾಗಲಿ ಇದರಲ್ಲಿ ಈಗಾಗಲೇ ಬಳಕೆ ಆಗ್ತಾ ಇದೆ. ಆದರೆ ಸ್ತ್ರೀ ರೋಗದಲ್ಲಿ ನಮ್ಮ ಈ ಫೈಬ್ರಾಯ್ಡ್ ಮತ್ತು ಅಡಿನೋಮಯೋಸಿಸ್ಗೆ ಕರ್ನಾಟಕದಲ್ಲಿ ನಮ್ಮದು ಫಸ್ಟ್ ಸೆಂಟರ್ ನಾವು ನಾಡಿದ್ದು ಪ್ರಾರಂಭ ಮಾಡ್ತಾ ಇದ್ದೀವಿ. ಓಕೆ, ಬೇರೆ ಬೇರೆ ಫೀಲ್ಡ್ಗಳಲ್ಲಿ ಬಳಸ್ತಿದ್ದಾರೆ ಕರ್ನಾಟಕದಲ್ಲಿ ಬೇರೆ ಬೇರೆ ಕಡೆ. ಇಡೀ ಭಾರತದಲ್ಲಿ ಸುಮಾರು 10ರಿಂದ 12 ಸೆಂಟರ್ ಮಾತ್ರ ಕೆಲಸ ಮಾಡ್ತಾಯಿದೆ. ಇದು ತೈವಾನ್ ಮತ್ತು ಚೈನಾದಲ್ಲಿ ಕೆಲವು ವರ್ಷಗಳಿಂದ ಇದೆ ಇದು ಟೆಕ್ನಾಲಜಿ. ನಮ್ಮ ಭಾರತಕ್ಕೆ ಬಂದು ಸುಮಾರು 6ರಿಂದ 9 ತಿಂಗಳಾಗಿರ್ಬೋದು, ಒಂದು ವರ್ಷ ಆಗಿರ್ಬೋದು ಭಾಳ ಅಂದರೆ. ಸೊ ನಾವಿದನ್ನು ಮಷೀನ್ ಬುಕ್ ಮಾಡಿದ್ದೀವಿ, ನಾಳಿದ್ದು ಈ ಮಷೀನ್ ಬರ್ತಾ ಇದೆ. ಇನ್ಮೇಲಿಂದ ಈ ಸೇವೆಗಳು ನೀವು ಈಗ ಸದ್ಯಕ್ಕೆ ನಮಗೆ ನಿಯರೆಸ್ಟ್ ಸೆಂಟರ್ ಅಂದರೆ ಹೈದರಾಬಾದ್, ಬೆಂಗಳೂರಲ್ಲಿ ಸಹಿತ ಇಲ್ಲ, ಇನ್ನು ಪ್ರಾರಂಭ ಆಗ್ಬೋದು, ಸದ್ಯದಲ್ಲೇ ಪ್ರಾರಂಭ ಆಗ್ಬೋದು, ಬಟ್ ಸದ್ಯಕ್ಕಿಲ್ಲ. ಸೊ ನಮ್ಮ ಸ್ತ್ರೀ ರೋಗ ವಿಭಾಗದಲ್ಲಿ ಕರ್ನಾಟಕಕ್ಕೆ ನಮ್ಮದು ಮೊದಲ ಸೆಂಟರ್ ಪ್ರಾರಂಭ ಆಗುತ್ತೆ. ಸೊ ಎಲ್ಲಿ ಇದು ಬಳಕೆ ಆಗ್ತದೆ ಅಂದರೆ, ಫೈಬ್ರಾಯ್ಡ್ ಮತ್ತು ಅಡಿನೋಮಯೋಸಿಸ್ ಇದ್ದಾಗ ಒಂದು ಬಂಜೆತನ ಆಗ್ಬೋದು, ಹೆಣ್ಮಕ್ಳಿಗೆ ಅತಿಸ್ರಾವ ಆಗಲಿ, ಹೊಟ್ಟೆ ನೋವಾಗಲಿ, ಇವೆಲ್ಲ ಸಮಸ್ಯೆಗಳು ಬರ್ಬೋದು. ಸೊ ನಾವು ಇಂಥ ಸಂದರ್ಭಗಳಲ್ಲಿ ಈ ಮೊದಲು ಏನು ಮಾಡ್ತಾ ಇದ್ವಿ, ಲ್ಯಾಪ್ರೋಸ್ಕೋಪಿ ಮುಖಾಂತರ ಆಗಲಿ ಅಥವಾ ಓಪನ್ ಶಸ್ತ್ರಚಿಕಿತ್ಸೆ ಮುಖಾಂತರವಾಗಲಿ ನಾವು ಅದನ್ನು ಓಪನ್ ಮಾಡಿ ಗಡ್ಡೆ ತೆಗೆದು ಮತ್ತೆ ಯೂಟ್ರಸ್ನ ಹೊಲಿತಾ ಇದ್ವಿ. ಸೊ ಇನ್ನು ಮುಂದೆ ಅದರ ಅವಶ್ಯಕತೆ ಬೀಳೋದಿಲ್ಲ. ಸೊ ನಾವು ನೇರವಾಗಿ ಆ ಆ್ಯಂಟೆನ ಬಳಸಿ ಈ ಗಡ್ಡೆಗಳನ್ನು ಇದ್ದ ಜಾಗದಲ್ಲಿ ಕರಗಿಸ್ತಕ್ಕಂಥ ಟೆಕ್ನಾಲಜಿ ಬರಲಿದೆ. ಸೊ ನಾವೀಗ ನಾಡಿದ್ದು ಮೊದಲು 4 ಪೇಷಂಟ್ಗಳಿಗೆ ಪ್ರಾರಂಭ ಮಾಡ್ತಾ ಇದ್ದೇವೆ. ಆ ನಂತರ ದಿನೇ ದಿನೇ ಅದು ನಮ್ಮದು ಮಷೀನ್ ಇನ್ಸ್ಟಾಲ್ ಆದಮೇಲೆ ಯಾವಾಗ ಬೇಕಾದರೂ ಮಾಡ್ಕೋಬೋದು. ಸೊ ಮತ್ತು ಎರಡನೇ ವಿಷಯ ಏನಂತಂದರೆ, ನಾವೀಗ ಮುಂಬೈ ಮತ್ತು ಹೈದರಾಬಾದು ಮತ್ತು ಭೋಪಾಲ್ ಇಲ್ಲ ಕೆಲವು ಸೆಂಟರ್ಗಳಿಗೆ ಹೋಲಿಸಿದರೆ ಅತಿ ಕಡಿಮೆ ವೆಚ್ಚದಲ್ಲಿ ಇದನ್ನು ಮಾಡಬೇಕಂತೇಳಿ ನಿರ್ಧಾರ ಮಾಡಿದ್ದೇವೆ. ಸೊ ಈಗ ಸುಮಾರು ಮುಂಬೈಯಲ್ಲಿ 3-3.5 ಲಕ್ಷ ಆಗ್ತದೆ ಈ ಟೆಕ್ನಾಲಜಿಗೆ.
ಸೊ ನಾವು ಅದನ್ನು ಆದಷ್ಟು 1 ಲಕ್ಷ ಆಜು ಬಾಜು ಅಥವಾ ಅದಕ್ಕಿಂತ ಕಡಿಮೆನೇ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಕಂಪ್ನಿಯವ್ರ ಜೊತೆ ಮಾತಾಡಿದ್ದೀವಿ. ನಮ್ಮದು ಗ್ರಾಮೀಣ ಪ್ರದೇಶ ಆದ್ದರಿಂದ ನಮ್ಗೆ ಆ ರೀಯೂಸಬಲ್ ಆ್ಯಂಟೆನಾಗಳನ್ನ ಕಡಿಮೆ ಹಣದಲ್ಲಿ ಕೊಡೋಕೆ ಅವ್ರು ಒಪ್ಕೊಂಡಾರ. ಯಾಕಂದ್ರೆ ಅವ್ರಿಗೂ ಕರ್ನಾಟಕದಾಗ ಅವರಿಗೆ ಮಾರ್ಕೆಟ್ ಪ್ರಾರಂಭ ಆಗೋದು ಬೇಕಿತ್ತು. ಸೊ ಆ ನಿಟ್ಟಿನಾಗ ಅವರು ಒಪ್ಕೊಂಡಾರ. ಸೊ
ಏನು ರೇಟ್ ಏನಿದೆ ಸರ್ ಅಂದರೆ?
ಸರ್, ಈಗ 7 ವರ್ಷ ಮೊದಲು ನಾವು ಲ್ಯಾಪ್ರೋಸ್ಕೋಪಿ ತಂದಾಗ 3D, ನಾನು ಹೇಳಿದೆ ನಿಮ್ಗೆ, ಅವಾಗ ಹುಬ್ಳಿ ಸಹಿತ ಇದ್ದಿಲ್ಲ. ಇಡೀ ಬೆಂಗಳೂರು ಮಂಗಳೂರು ಬಿಟ್ಟರೆ ಕರ್ನಾಟಕದಲ್ಲಿ ನಾನು 3ನೇ ಸೆಂಟರ್. ಅವಾಗೂ ಹಿಂಗೆ ಅಂದ್ರೆ ಇದು ವರ್ಕೌಟ್ ಆಗೋದಲ್ಲ ಅಂತ. ನನ್ನ ಗೆಳೆಯರೇ ಹೇಳಿದ್ರು ಇದು ವರ್ಕೌಟ್ ಆಗೋದಿಲ್ಲ, ಎದಕ್ಕೆ ಮಾಡಕ್ಕೆ ರಾಯಚೂರಾಗಂತ. ಬಟ್ ನಾವು ಸಾವಿರಾರು ಆಪರೇಷನ್ ಮಾಡಿವಿ, ಎಷ್ಟೋ ಜನರಿಗೆ ಉಪಯೋಗ ಆಗ್ಯದ, ನಿಮ್ಗೆ ಗೊತ್ತದ, ವೈಯಕ್ತಿಕವಾಗಿ ಗೊತ್ತದ, ಮತ್ತು ಹೆಚ್ಚು ಕಡಿಮೆ ಎಲ್ಲರಿಗೂ ಗೊತ್ತದ. ಸೊ ಇದೂ ಆಗ್ತದ. ಸೊ ಈಗ ನಾವು ಲಾಭದ ಉದ್ದೇಶದಿಂದ ಮಾಡ್ತಕ್ಕಂಥದ್ದಲ್ಲ, ಇದನ್ನ ನಾವು ಬರ್ತದ.
ಪೇಷಂಟ್ ರೇಷಿಯೋ
ನನಗ ನಿಮ್ಗೆ ಗೊತ್ತಿದ್ದಂಗೆ ರಾಯಚೂರು, ಯಾದಗಿರಿ, ಕಲಬುರಗಿ, ಬೀದರು, ಕೊಪ್ಪಳ, ಬಳ್ಳಾರಿ, ಕರ್ನೂಲು, ಕೆಲವೊಂದ್ಸಲ ಮೆಹಬೂಬ್ನಗರ್, ಇಷ್ಟು ಜಿಲ್ಲೆಯಿಂದ ನನಗೆ ರೆಫರಲ್ ಅದ. ಸೊ ಪೇಷಂಟ್ಗಳು ಆತವ. ನಾವು ಇದನ್ನ ನಿಮ್ಗೆ ಲಾಭದ ಉದ್ದೇಶದಿಂದ ಮಾಡ್ತಾ ಇಲ್ಲ. ಈ ಟೆಕ್ನಾಲಜಿ ನಮಗೆ ಬರ್ಬೇಕು.
ಇನ್ವೆಸ್ಟ್ಮೆಂಟ್ ಆಗ್ತದೆ.
ಆಗ್ತದ, ಆಗ್ತದ, ಆಗ್ತದ ಸರ್.
ಉಪಯೋಗ.
ಸಮಸ್ಯೆ ಭಾಳ ಐತೆ, ಸಮಸ್ಯೆ ಭಾಳ ಐತೆ. ಈಗ ನಿಮಗೆ ಗೊತ್ತಿದ್ದಂಗ ನಾನು ಹೆಚ್ಚು ಕಡಿಮೆ ಪ್ರತಿ ತಿಂಗಳ 100ರಿಂದ 150 ಲ್ಯಾಪ್ರೋಸ್ಕೋಪಿ ಆಪರೇಷನ್ ಮೇಲೆ ಮಾಡ್ತೀನಿ ಪ್ರತಿ ತಿಂಗಳ. ಇದ್ರಾಗ ಆದರೆ ಎಲ್ಲದ್ರಾಗೂ ಇದು ಉಪಯೋಗ ಆಗೋದಿಲ್ಲ. ನನ್ನ ಅಂದಾಜು ಪ್ರಕಾರ ತಿಂಗಳಿಗೆ ಒಂದು 10 ಜನರಿಗನ ಇದು ಉಪಯೋಗ ಆಗ್ತದೆ ಟು ಬಿಗಿನ್ ವಿತ್. ಪ್ರಾರಂಭದಲ್ಲಿ ಬರ್ತಾ ಬರ್ತಾ ಅದು ಜಾಸ್ತಿ ಆಗ್ಬೋದು. ಸೊ ಹಾಗಾಗಿ ಜನರಿಗೆ ನೀಡ್ ಐತಂತಾನೆ ತಂದೀನಿ ಇದನ್ನು ಟೆಕ್ನಾಲಜಿ. ಸೊ ಉಪಯೋಗ ಅಂತೂ ಖಂಡಿತ ಆಗ್ತದೆ, ಎರಡನೇ ಪ್ರಶ್ನೆ ಇಲ್ಲ.
ಸರ್, ಇನ್ನೊಂದು
ಇರಲಿ, ಅದು ಆ ಆ್ಯಂಟೆನಾಗಳದಾವಲ್ಲ, ಆ ಆ್ಯಂಟೆನಾಗಳನ್ನೇ 75,000 ರೂಪಾಯಿ.
ಬರೀ ಎಂಟ್ರಿ.
ಅಲ್ಲ, ಈಗ ರಿಯೂಸಬಲ್, ಈಗ ಅದು ಆ್ಯಕ್ಚುಲಿ ಡಿಸ್ಪೋಸಬಲ್ ಅದ ರೀ. ಬಟ್ ನಮ್ಮಲ್ಲಿ ಅಂದರೆ ನಮ್ಮ ಆಸ್ಪತ್ರೆಗೆ ETO technology ಇರೋದ್ರಿಂದ ಸುಮಾರು 2ರಿಂದ 3 ಪೇಷಂಟ್ಗೆ ಯೂಸ್ ಮಾಡ್ಬೋದು ಅಂತ ಹೇಳ್ಯಾರ. ಬಟ್ ಅದು ನಾನು ಯೂಸ್ ಮಾಡಿದ ಮೇಲೇ ಗೊತ್ತಾಗ್ತದೆ.
ಅಲ್ಲ, ಅದಕ್ಕೆ ಸರ್ ನಾವು ಏನಂತ ಬಳಸ್ಬೇಕು ಯಂತ್ರಕ್ಕೆ?
ಸರ್ ಅಲ್ಲ, ಅದು ಮಷೀನೇ, ಅದು ಮೈಕ್ರೋವೇವ್ ಅಬ್ಲೇಷನ್ ಮಷೀನ್.
ಅಬ್ಲೇಷನ್ ಇಲ್ಲ.
ಅಬ್ಲೇಷನ್ ನಾನು ಕಳಿಸಿ ನೋಡ್ರಿ ನಿಮ್ಗೆ, ಅದು ವಾಟ್ಸಪ್ನಾಗ ಕಳಿಸ್ತೀನಿ. ಎರಡನೇ ದಿವಸ ಆ್ಯಕ್ಚುಲಿ ಈಗ ನಾವಿನ್ನ ಈಗ ಫೈಬ್ರಾಯ್ಡ್ ಆಪರೇಷನ್ ಆಗಲಿ, ಅಡಿನೋಮಯೋಸಿಸ್ ಆಪರೇಷನ್ ಆದರೆ 48 ತಾಸು, ಒಂದೊಂದ್ಸಲ 72 ತಾಸು ಇಟ್ಕೊಂತೀವಿ. ಇದು ನೋವಿಲ್ಲ ಅಂದ್ರೆ ನೆಕ್ಸ್ಟ್ ಡೇನೇ ಕಳಿಸ್ಬಿಡ್ಬೋದು. ಯಾಕಂದ್ರೆ ಇದು ಆಪರೇಷನ್ ಮಾಡಂಗಿಲ್ಲ, ಕೊಯ್ಯಂಗಿಲ್ಲ. ಒಂದು ಲ್ಯಾಪ್ರೋಸ್ಕೋಪ್ ಒಂದು ಸಣ್ಣ 5 mm ಹೋಲ್ ಹಾಕಿ ಕ್ಯಾಮ್ರಾದಾಗ ನೋಡ್ಕೊಂತ ಈ ಆಂಟೆನಾ ಹಾಕಿ ಮಾಡಿ ನೆಕ್ಸ್ಟ್ ಡೇನೇ ಕಳಿಸ್ಬಿಡ್ಬೋದು.
ಸೊ ಇದೊಂದು ಆಕ್ಚುಲಿ ಈಗ ಇದು ನಾವು ಅನ್ಕೊಂಡ್ ಬಂದೆ ಇನ್ನ ಒಂದು ವರ್ಷ ಆಗಿಲ್ಲ. ಪ್ರೈವೇಟ್ ಇನ್ಶೂರೆನ್ಸ್ನವರೇ ಕೊಡವಲ್ರಿ ಇನ್ನ. ಇನ್ನ ಗೌರ್ಮೆಂಟಿಗೆ ಬರೋದು ಇನ್ನ ಬಹಳ ದೂರ ಐತೆ. ಯಾಕಂತಂದ್ರೆ ಫಸ್ಟ್ ಪ್ರೈವೇಟ್ ಇನ್ಶೂರೆನ್ಸ್ನವ್ರು ಅಕ್ಸೆಪ್ಟ್ ಮಾಡ್ಬೇಕು ಇದನ್ನ. ಇದು ಅಕ್ಸೆಪ್ಟೆಡ್. ಈಗ ಎಲ್ಲ ಈಗ ನಾನು ಹೇಳಿದ್ನಲ್ಲ, ಇಡೀ ಇಂಡಿಯಾದಾಗ ನಾವು 10 ಹಾಸ್ಪಿಟ್ಲಾಗ ಹೋಗಿ ನಾನು ಇನ್ಶೂರೆನ್ಸ್ ಕೊಡೋದ್ರೆ ಅವ್ನು ಪ್ಯಾಕೇಜ್ ಕೊಡಲ್ಲ. ಈಗ ಪೇಷಂಟ್ಗಳು ಇನ್ಶೂರೆನ್ಸ್, ಪ್ರೈವೇಟ್ ಇನ್ಶೂರೆನ್ಸ್ ಇದ್ದವ್ರು ಏನು ಮಾಡ್ತಾರೆ ಅಂದ್ರೆ ಬಿಲ್ ಕಟ್ಟಿ ಆಮೇಲೆ ಅದನ್ನ ಕ್ಲೇಮ್ ಮಾಡ್ಕೊಂತಾರೆ. ಯಾವಾಗ ಈ ಪ್ರೊಸೀಜರ್ ಬರಕತ್ತವ, ಭಾಳ ಮಂದಿ ಭಾಳ ಮಂದಿ ಕ್ಲೇಮ್ ಆತವ, ಅವಾಗ ಕಂಪನಿಯವ್ರು ಬರ್ತಾರ. ಅವಾಗ ಏನಾಗ್ತದ, ಒಂದು ಪ್ಯಾಕೇಜ್ ಫಿಕ್ಸ್ ಮಾಡ್ತಾರ. ಅದಾದ್ಮೇಲೆ ಸರ್ಕಾರದ ಬರ್ತದೆ. ಈಗ ಸದ್ಯಕ್ಕಂತೂ ಬರಕ್ ಸಾಧ್ಯ ಇಲ್ಲ, ಈಗ ಸದ್ಯಕ್ಕೆ ಆಗೋದಿಲ್ಲ. ಇದು ಬಹಳ ಹೊಸ ಟೆಕ್ನಾಲಜಿ. ಯಾಕಂತಂದ್ರೆ ನೀವು ಹುಡುಕ್ರಿ ಇಡೀ ಇಂಡಿಯಾ ಸೈಡ್ ನೀವು ಎಲ್ಲೇನೋ ಹುಡುಕ್ರಿ, ಈ ಒಂದ್ 2-3 ಸೆಂಟರ್ ಬಿಟ್ಟು ಎಲ್ಲಿ ಮಾಡಕತ್ತಿಲ್ಲ.
ಸರ್, ಇನ್ನೊಂದು ನನಗೆ ಡೌಟ್ ಕ್ಲಿಯರ್ ಮಾಡು.
ಸೊ ಈಗ ಕ್ಯಾನ್ಸರ್ ಇದ್ರೆ ಇದು ಮಾಡಕ್ ಬರಲ್ರಿ. ನಾನು ಹೇಳ್ತೀನಿ, ಕ್ಯಾನ್ಸರ್ ಅಲ್ಲದ ಗಡ್ಡೆಗಳಿಗೆ ಮಾತ್ರ ಬರ್ತದೆ. ಫೈಬ್ರೋಡಿನೋಮಾ, ಫೈಬ್ರೋಸಿಸ್ಟಿಕ್ ಡಿಸೀಸ್, ಅವು ಎರಡು ಕ್ಯಾನ್ಸರ್ ಅಲ್ಲ.
ಓಕೆ.
ಸೊ ನಾವು ಗಡ್ಡೆ ತೆಗೆದಾಗ ಏನ್ ಗಾತ್ರ ಕುಗ್ಗಿರ್ಬೋದಲ್ಲ, ಆಕ್ಚುಲಿ ಫೈಬ್ರೋಸಿಸ್ಟಿಕ್ ಡಿಸೀಸ್ನಾಗ ಮಾತ್ರ ಅದು ಗಾತ್ರ ಕುಗ್ತದ. ಫೈಬ್ರೋಡಿನೋಮಾ ತೆಗೆದಾಗ ಗಾತ್ರ ಏನಂದ್ರೆ ಡಿಫ್ರೆನ್ಸ್ ಆಗೋದಿಲ್ಲ.
ವ್ಯತ್ಯಾಸ ಆಗಲ್ಲ. ಓಕೆ.
ಸೊ ಈ ಟೆಕ್ನಾಲಜಿ ಮಾಡಿದಾಗ ಸ್ತನದ ಗಾತ್ರ ಹೆಚ್ಚಾಗೋದಾಗ್ಲಿ ಕಡಿಮೆ ಆಗೋದಾಗ್ಲಿ ಆಗೋದಿಲ್ಲ, ಆಸ್ it is ಇರ್ತದ. ಏನ್ ಗಡ್ಡೆ ಆಗಿರ್ತದ ಅದನ್ನಷ್ಟೇ ಕರಗಿಸ್ಬಿಡ್ತದ ಅದಷ್ಟೇ. ಸ್ತನದ ನಾರ್ಮಲ್ ಟಿಶ್ಯೂಗೆ ಇದನ್ನೇನು ಡ್ಯಾಮೇಜ್ ಮಾಡೋದಿಲ್ಲ.
ಅಲ್ಲ, ಬಟ್ ಅವು ಹಾಲಿನ ಗಡ್ಡೆನಾ ಅಥವಾ?
ಬಿನೈನ್ ಟ್ಯೂಮರ್ಸ್ ಅಂತೀವಿ ನಾವು ಅವಕ್ಕ.
ಹಾಂ.
ಸೊ ಅಗೇನ್ ಅದ್ರಾಗ ಡಕ್ಟಲ್ ಟ್ಯೂಮರ್ಸ್ ಅಂತ ಬೇರೆ ಇರ್ತಾವ, ಸ್ಟ್ರೋಮಲ್ ಟ್ಯೂಮರ್ಸ್ ಅಂತ ಬೇರೆ ಇರ್ತಾವ. ಹಾಲಿನ ಗಡ್ಡೆಗಳು ಬೇರೆ, they are called ಗ್ಯಾಲೆಕ್ಟೋಸೀಲ್. ಹಾಲಿನ ಗಡ್ಡೆಗಳು ಬೇರೆ. ಇದು ಹಾಲಿನ ಗಡ್ಡೆಗಳಿಗೆ ಇದು ಉಪಯೋಗ ಆಗೋದಿಲ್ಲ. ಇದು ಟೋಟಲಿ ಫೈಬ್ರೋಡಿನೋಮಾ, ಫೈಬ್ರೋಸಿಸ್ಟಿಕ್ ಡಿಸೀಸಿಗೆ ಮಾತ್ರ ಬರ್ತದೆ. ನಾವು ಈ ಟೆಕ್ನಿಕ್ ಮಾಡೋಕ್ಕಿಂತ ಮೊದಲು ಕ್ಯಾನ್ಸರ್ ಅಲ್ಲ ಅಂತ ಕನ್ಫರ್ಮ್ ಮಾಡ್ಕೊಂಡೇ ಮಾಡ್ತೀವಿ.
ಫಸ್ಟ್ ಎಕ್ಸಾಮಿನ್ ಆದಮೇಲೆ.
100% FNAC ಟೆಸ್ಟ್ಗಳು ಆಗ್ತಾವ. ಕ್ಯಾನ್ಸರ್ ಅಲ್ಲ ಅಂತ ನಾವು ಕನ್ಫರ್ಮ್ ಮಾಡ್ಕೊಂಡ ಮೇಲೆ ಇದನ್ನ ಮಾಡ್ಬೇಕು. ನೀವು ಕ್ಯಾನ್ಸರ್ ಇದ್ದಾಗ ಇದನ್ನ ಮಾಡಕ್ ಬರಲ್ಲ. ಸೊ ಅದಕ್ಕೆ ಹೇಳಿದೆ ನಾನಿದು first of all patient selection criteria ಅದಾವ. ಸೊ ಎಷ್ಟು ಗಡ್ಡೆ ಇರಬೇಕು, ಯಾವ ವಯಸ್ಸಿನಾಗ, ಏನು, ಇವೆಲ್ಲ ಕ್ರೈಟೀರಿಯಾ ಅದಾವ. It's a very technical thing. But cancer ಅಲ್ಲದ ಗಡ್ಡೆಗಳಿಗೆ ಸೆಲೆಕ್ಟೆಡ್ ಪೇಷಂಟ್ಗಳಾಗ ಸುಮಾರು ಒಂದು 60% ಅಂತ ಇಟ್ಕೊಳ್ರಿ ರಫ್ಲಿ.
ಆಮೇಲೆ ಇದಕ್ಕೆ ಏನಾದರೂ ಏಜ್ ಇದರಿಂದ ಇದೆ ಸರ್, ಯಾವ ಏಜಿಂದ ಯಾವ ಏಜ್ ತನಕ?
ಈಗ ಅಲ್ಲ, ಅದನ್ನೇ ಹೇಳಕತ್ತೀನಿ. They are all ಇವೆಲ್ಲ ಟೆಕ್ನಿಕಲ್ ಡೀಟೇಲ್ಸ್ ಹೋದ್ರೆ ನಮ್ಗೆ ಭಾಳ ಆಗ್ತದೆ. ಬೇರೆ ಬೇರೆ ಸಮಯದಲ್ಲಿ ಬೇರೆ ಬೇರೆ ಕ್ರೈಟೀರಿಯಾಗಳು ಅದಾವ. ಈಗ ಉದಾಹರಣೆಗೆ 35 ವರ್ಷದ ಹೆಣ್ಮಗಳಿಗೆ ಗರ್ಭಾಶಯ ತೆಗೆಸ್ಕೊಳ್ಳೋದು ಬೇಡ, ಮಾಡ್ಬೋದಾ? ಮಾಡ್ಬೋದು. 40 ವರ್ಷದ ಹೆಣ್ಮಗಳಿಗೆ ಮಾಡ್ಬೋದು, 45 ವರ್ಷದವ್ರಿಗೆ ಮಾಡ್ಬೋದು. ಬಟ್ ಮತ್ತೆ ಬರೋ ಚಾನ್ಸ್ ಜಾಸ್ತಿ ಇರ್ತದೆ. ನಾನು ಅವ್ರ ಪೇಷಂಟಿಗೆ ಹೇಳ್ಬೇಕಾಗ್ತದೆ. ಸೊ ಮತ್ತೆ ರಿಕರೆನ್ಸ್ ಚಾನ್ಸ್ ಐತೆ, ನೀವು ಇದನ್ನ ಮಾಡಿಸ್ಕೊಂತೀರ, ಗರ್ಭಚೀಲ ತೆಗಿಸ್ಕೊಂತೀರ. So there are so many technical things. So ಈಗ ಉದಾಹರಣೆಗೆ 18 ವರ್ಷದ 20 ವರ್ಷದ ಹುಡುಗರಿಗೆ ಹುಡುಗಿಯರಿಗೆ ಇದಾದ ಕಂಪಲ್ಸರಿ ಇದನ್ನೇ ಮಾಡ್ಬೇಕು, ಆಪರೇಷನ್ ಮಾಡಬಾರ್ದು ಆದಷ್ಟು. ಈಗ ಇದು ಬಂದರೆ So it depends. ಪ್ರತಿ ಪೇಷಂಟಿಗೆ ಪೇಷಂಟ್ ಸೆಲೆಕ್ಷನ್ ಡಿಫ್ರೆಂಟ್ ಆಗ್ತದ, ಟೇಲರ್ ಮೇಕ್ ಮಾಡಬೇಕು. ಸೊ ಇದು ಒಂದು ಟೆಕ್ನಿಕ್ ಬಂದ ತಕ್ಷಣ ಎಲ್ಲ ಹೋಗ್ಬಿಡ್ತಾವ ಅಂತ ಹೇಳೋದು ತಪ್ಪಾಗ್ತದೆ. ಮೊದಲು ಮಾಡೋ ಸರ್ಜರಿಗಳು ಬೇಕಾಗ್ತದೆ ಕೆಲವು ಪೇಷಂಟ್ಗಳಿಗೆ. ಈಗ ಕೆಲವರು ಪೇಷಂಟ್ಗಳು ಉದಾಹರಣೆಗೆ 40 ವರ್ಷ ಇದ್ರು, ನಾನು ಇದು ಟೆಕ್ನಿಕ್ ಇದು ಮಾಡ್ತೀನಿ ಅಂದ್ರೆ, ಇನ್ನು ಕೆಲವ್ರಿಗೆ ಇಲ್ಲ ಬೇಡ, ನಮ್ದೆಲ್ಲ ಮುಗಿದೋಗ್ಯದ ಬೇಡ, ನಾವು ಗರ್ಭಚೀಲನೆ ತೆಗೀರಿ ಅಂತ ಕೇಳ್ಬೋದು ಅವರು. ಸೊ ನಾವು ಅದನ್ನು ಆನರ್ ಮಾಡ್ಬೇಕಾಗ್ತದೆ. ಸೊ it depends patients ಅಲ್ಲಿ. ಅಥವಾ ಸೈಜು ಭಾಳ ದೊಡ್ಡದಿತ್ತು, ಇದು 2-3 ಸಲ ಟೆಕ್ನಿಕ್ ಇದು 2-3 ಸಲ ಮಾಡ್ಬೇಕಾಗ್ತದೆ ಪೇಷಂಟ್, ನಾವು 2-3 ಸಲ ಮಾಡಿಸಿದ್ರೆ ನಾವು ಆಪರೇಷನ್ ಮಾಡಿಸ್ಕೊಂಡ್ಬಿಡ್ತೀವಿ. Okay, it depends, it depends. ಇದು ನೀವು ಹೊಸ ಟೆಕ್ನಾಲಜಿ ಬಂದಾಗ ನಾವು ಅದನ್ನ ಪೇಷಂಟ್ಗೆ ಡಾಕ್ಟರ್ಗಳಿಗೆ ಅಡಾಪ್ಟ್ ಆಗೋಕ್ಕೂ ಟೈಮ್ ಹಿಡಿತದ, ಪೇಷಂಟ್ಗಳಿಗೆ ಅಡಾಪ್ಟ್ ಆಗೋಕ್ಕೂ ಟೈಮ್ ಹಿಡಿತದ.
ಅಲ್ಲ.
ಈಗ ಕೊಡ್ತಾರ ಅವ್ರು ಟೆಕ್ನಿಕಲ್.
ಈ ಸಂದರ್ಭದಲ್ಲಿ ಮಹಾಂತೇಶ ಸಜ್ಜನ್ ಉಪಸ್ಥಿತರಿದ್ದರು.